ರೇಪಿಯರ್ ಲೂಮ್ ಫುಲ್ ಕಂಪ್ಯೂಟರ್ ಸಿಸ್ಟಮ್ ಬರುತ್ತೆ. ಮೆಮ್ರಿ ಕಾರ್ಡ್ ಇರುತ್ತಲ್ಲ, ಅದರಲ್ಲಿ ಡಿಸೈನ್ ಹಾಕಿ ಇದ್ರೊಳಗೆ ಹಾಕ್ಬೇಕಾಗತ್ತೆ. ಇದ್ರೊಳಗೆ ಡಿಸೈನ್ ಹಾಕಿದ್ವಾ, ಮೇಲೆ ಎಲ್ಲ ಇರುತ್ತೆ. ಅದು ಕಂಪ್ಯೂಟರ್. ಅದಕ್ಕೆ ಜಕಾರ್ಡ್ ಅಂತಾರೆ, ಕಂಪ್ಯೂಟರ್ ಜಕಾರ್ಡ್, ಎಲೆಕ್ಟ್ರಿಕ್ ಜಕಾರ್ಡ್ ಅಂತಾರೆ ಇದಕ್ಕೆ. ಇದು ರೇಪಿಯರ್ ಲೂಮ್. ಇವು ಕಾಸ್ಟ್ಲಿ ಅಲ್ಲ. ಒಂದೆಲ್ಲ ಸೇರಿ ರೆಡಿ ಆಗ್ಬೇಕಂದ್ರೆ ಒಂದು 10 ಲಕ್ಷ ಬೇಕು ಒಂದು ಲೂಮ್ಗೆ. ಮತ್ತು ಸೀರೆ ರೆಡಿ ಆಗ್ಬೇಕಂದ್ರೆ 5ರಿಂದ 6 ಅವರ್ ಒಂದು ಸೀರೆ ಆಗುತ್ತೆ. ಇದು ಜರಿ ವಾರ್ಪ್ ಅಂತೀವಿ ಅದು. ಇದು ಜರಿ ಇರುತ್ತೆ. ಇದು ಜರಿ. ಇದು ಕೊಂತೋಯ್ ಕೊಂತೋಯ್ ತನ್ನಿ ಎಳೆ ಕಟ್ ಮಾಡ್ಕೊಡಿ. ಇದು ಕ್ಯಾಟ್ಲೋ ಅಂತೀವಿ, ಪಾಲಿಸ್ಟರ್ ಇದು. ಇದರಿಂದನೇ ಸೀರೆ ರೆಡಿ ಆಗೋದು. ಇಲ್ಲ, ಇದಿಲ್ಲ ಅಂದರೆ ಸೀರೆ ರೆಡಿ ಆಗಲ್ಲ.
ಕಾರ್ಡ್ ಅಲ್ಲಿ ಟಚ್ ಆದಾಗ ಇದು ಡಿಸೈನ್ ಇದ್ದಾಳುತ್ತೆ. ಆ ಡಿಸೈನ್ ಇದ್ದಾಗ ಇದು ಜರಿ. ಇದು ಒಟ್ಟು 6,000 ಎಳೆ ಇರುತ್ತೆ. 6,000 ಎಳೆಯಿಂದ ಇದು ಬ್ಲೌಸ್ ಓಡ್ತಾ ಇದೆ. ಒಟ್ಟು ಮೂರು ಡಿಸೈನ್ ಇದೆ ಇದರಲ್ಲಿ. ಪಲ್ಲು, ಬ್ಲೌಸು, ಸೈಡ್ ಬೆಲ್ ಅಂತ. ಒಂದು ಸೀರೆ ಬಂದು 6.5 ಮೀಟ್ರು, 5 ಅವರ್ ಆಗುತ್ತೆ. ಇದು ಪವರ್ ಲೂಮ್ಸ್ ಅಂತ ಇದೆ. ಪವರ್ ಇದ್ರೇ ಓಡೋದಿಲ್ಲ.
ಸರಿ.
ಸರಿನಾ? ಒಂದು ಸೀರೆ ನೇಯಕ್ಕೆ 3 ಅವರ್, 4 ಅವರ್?
5.5 ಅವರ್.
5.5 ಅವರ್ ಒಂದು ಸೀರೆ ನೇಯೋದಕ್ಕೆ. ಸರಿನಾ? ಈ ಥರ ಒಂದು ಸೀರೆ ನೇಯೋದಕ್ಕೆ 5.5 ಅವರ್ ಆಗುತ್ತೆ.
ಒಂದು ಡಿಸೈನಿಗೆ ಇಷ್ಟು ಕಾರ್ಡು?
ಒಂದು ಡಿಸೈನ್, ಒಂದು ಸೀರೆಗೆ ಒಂದು ಡಿಸೈನ್ ಇಷ್ಟು ಕಾರ್ಡ್ ಬರುತ್ತೆ.
5,000 ಕಾರ್ಡು.
ಸರಿನಾ? ಆಯಿತಾ? ಈ ಡಿಸೈನು ಇದರಿಂದ ಬರುತ್ತೆ, ಈ ಲೈನು ಇದರಿಂದ ಬರುತ್ತೆ. ಇವೆಲ್ಲ ಡಿಸೈನ್ ಬಂದ್ಬಿಟ್ಟು ಈ ಕಾರ್ಡಿಂದ ಬರುತ್ತೆ. ಈ ಕಾರ್ಡು ಅಲ್ಲಿ ಪಂಚಾದಾಗ ಅಲ್ಲಿಂದ ಈ ದಾರ ಇದ್ದಾಗ ಇಲ್ಲಿ ಡಿಸೈನ್ ಬರುತ್ತೆ. ಸರಿನಾ?
ನಾವು 8ನೇ ತರಗತಿಯ ಮೊದಲನೇ ಪಾಠ ಇದೆಯಲ್ಲ, ಯಾವ್ದದು? ಪಾಠದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇವತ್ತು ಮಗ್ಗಕ್ಕೆ ಬಂದಿದೀವಿ. ನಾವೆಲ್ಲ ಮಗ್ಗ ನೋಡ್ತಾ ಇದೀವಿ ಅಲ್ವಾ? ಈ ಮಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ರು. ಯಾರು ಕೆಲಸ ಮಾಡ್ತಾ ಇದ್ದಿದ್ದು? ಸೊ ಮಗ್ಗವನ್ನೇ ನಂಬ್ಕೊಂಡು ಅವ್ರ ಜೀವನವನ್ನ ನಡೆಸ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಬ್ರಿಟಿಷರ ಕಾಲದ ಬಟ್ಟೆಗಳು ಬಂತು. ಬಟ್ ಬ್ರಿಟಿಷರು ಯಾವ ರೀತಿಯಾಗಿ ತಯಾರು ಮಾಡಿದ್ರು? ಕಲ್ಲಿನಿಂದ ತಯಾರಿಸಿದಂತಹ ಬಟ್ಟೆಗಳನ್ನ ತಗೊಂಡ್ಬಂದು ಭಾರತದಲ್ಲಿ ಮಾರೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗ ಈ ಮಗ್ಗಗಳೆಲ್ಲ ಏನಾಗೋದಕ್ಕೆ ಪ್ರಾರಂಭ ಆಯಿತು? ಮಗ್ಗದ ಬಟ್ಟೆಗಳೆಲ್ಲ ಬೆಲೆಗಳನ್ನ ಕಳ್ಕೊಂಡು ಆಗ ರಹೀಂ ಸಾಹೇಬ್ರು ಕೂಡ ಮಗ್ಗದ ಕೆಲಸವನ್ನ ಅಲ್ಲಿಗೆನೆ ನಿಲ್ಸೋದಕ್ಕೆ ಪ್ರಾರಂಭ ಮಾಡಿದ್ರು. ಆಗ ಮಗ್ಗಗಳೆಲ್ಲ ಯಾವ್ದ್ರಿಂದ ಮುಚ್ಚಲ್ಪಡ್ತು? ಬಲೆಗಳಿಂದ, ಧೂಳಿನಿಂದ ತುಂಬಿಟ್ಟು. ಎಷ್ಟು ವರ್ಷಗಳಾಗಿತ್ತು ಸಾಹೇಬ್ರು ಮಗ್ಗವನ್ನ? ಸೊ ಅದಕ್ಕೆ ಕಾರಣ ಏನು ಅಂತ ಕೂಡ ನಮಗೆ ಗೊತ್ತಾಯ್ತು. ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಬಟ್ಟೆಯನ್ನ ತಯಾರು ಮಾಡ್ತಾರೆ. ಆಗ್ಲೇ ನಿಮಗೆ ಹೇಳಿದ್ರು ಅವರು, 5ರಿಂದ 6 ಗಂಟೆಗಳ ಕಾಲ ನಮಗೆ ಬೇಕಾಗುತ್ತೆ ಒಂದು ಸೀರೆಯನ್ನ ನೇಯ್ಲಿಕ್ಕೆ ಅಂತ. ಇಷ್ಟೆಲ್ಲ.